ಒಂದು ಹದ್ದಿನ ಕಣ್ಣಿದ್ದಾಗಿದೆ. ಯಾವುದಪ್ಪ ಇದು ಅಂದ್ಕೊಂಡಿದ್ದೀರ? R MAXX ಅಂತ ಒಂದು ಹೊಸ ಚಾನಲ್. ಈ R MAXX ಅಂತಕ್ಕಂಥದ್ದು ಜನಗಳ ಒಂದು ಹಿತಾಸಕ್ತಿಯಲ್ಲಿ ಅವ್ರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಚಾನಲ್ಲು, ನ್ಯೂಸ್ ಚಾನಲ್ಲು ಹೊಸದಾಗಿ ಇವತ್ತೇ ಲಾಂಚ್ ಆಗಿರ್ತಕ್ಕಂಥದ್ದು. ಈ ಚಾನಲ್ಗೆ ಹೆಡ್ ಆಫ್ the department ಅಂಥೇಳಿ ಶಿವರುದ್ರಪ್ಪ ಅವರಾಗಿದ್ದಾರೆ. ಅವರಿಗೆ ವಿಶೇಷವಾಗಿ ಅವರದೇ ಆಗಿರ್ತಕ್ಕಂಥ ಒಂದು ಖಾಸಗಿ ಚಾನಲ್ಲು. ಈ ಒಂದು ಚಾನಲ್ಲು ಸ್ಯಾಟಲೈಟ್ ಮುಖಾಂತರವಾಗಿ ತಮ್ಮೆಲ್ಲರಿಗೂ ಮನೆ ಮನೆ ಮಾತಾಗತ್ತೆ ಮುಂದಿನ ದಿನಗಳಲ್ಲಿ. ಅವರಿಗೆ ಯಶೋಕೀರ್ತಿ ಪದವಿ ಬರಲಿ. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ರಲ್ಲಿ ಭಗವಂತ ಆಯುರಾರೋಗ್ಯ ಕೊಟ್ಟು ಯಶೋಕೀರ್ತಿ ಪದವಿಯನ್ನು ಕೊಟ್ಟು ನಿಮ್ಮೆಲ್ಲರ ಸಹಕಾರ ಜೊತೆಗೆ ಹದ್ದು ಅಂದರೆ ಒಂದು ಕಡೆ ಹದ್ದಾಗಿದ್ದರೆ ನ್ಯೂಸ್ ಚಾನಲ್ ಆಗುತ್ತೆ, ಗರುಡ ಆದರೆ ಭಕ್ತಿ ಆಗುತ್ತೆ. ಸೊ ಎರಡೂ ರೀತಿ ಕಾಣ್ತಕ್ಕಂಥ R MAXX ಚಾನಲ್ಗೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಈ ಮುಖಾಂತರ ಹೇಳ್ತಾ.
ಅನ್ನುವಂಥ ಉದ್ದೇಶದಿಂದ ಈ ಟಿ ವಿ ಮಾಧ್ಯಮ ಇಲ್ಲಿ ಪ್ರಾರಂಭಗೊಳ್ತಾ ಇರುವಂಥದ್ದು ಹೆಮ್ಮೆ ಪಡಬೇಕು ಅಂತ ಹೇಳ್ತಾ, ಇದನ್ನೆಲ್ಲರೂ ಕೂಡ ಇದರ ಪ್ರಯೋಜನ ಪಡ್ಕೊಳ್ಳಿ. ಏಕೆಂದರೆ ಕೆಲವರಿಗೆ ನ್ಯೂಸ್ ಕೇಳುವಂಥ ಹವ್ಯಾಸ ಇರ್ತದೆ, ಕೆಲವರು ಮನರಂಜನೆ ನೋಡುವಂಥದ್ದು, ಕೆಲವರಿಗೆ ಭಕ್ತಿ ಶ್ರದ್ಧೆ ಧರ್ಮ ಭಾವನೆಗಳಲ್ಲಿ ತೊಡಗಿರುವಂಥದ್ದು, ಅವರವರಿಗೆ ಬೇಕಾದಂಥ ಅನುಕೂಲಗಳನ್ನು ಇಲ್ಲಿ ಒದಗಿಸಿಕೊಟ್ಟಿರೋದ್ರಿಂದ ಅವರು ಅದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹಾರೈಸ್ತಾ ಈ ಶಿವರುದ್ರಪ್ಪನವರ ಟೀಮಿಗೆ ಅಭಿನಂದಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.
ಆರ್ ಮ್ಯಾಕ್ಸ್ ಬಹುಶಃ ಆರ್ ಅಂತ ಅಂದರೆ ರಾರಾಜಿಸುವಂಥದ್ದು ಅಂತ ಅರ್ಥ, ಮತ್ತು ರಾಗ ದ್ವೇಷ ಇಲ್ಲದೆ ಇರುವಂಥ ಚಾನಲ್ಲು ಅಂತ ಅರ್ಥ, ಮತ್ತು ಆರ್ ಅಂತ ಅಂದರೆ ರಾಜಗೌರವದಿಂದ ಗೌರವಿಸುವಂಥದ್ದು ಅಂತ ಅರ್ಥ. ಬಹುಶಃ ಯ ಈ ನಾಡಿನಲ್ಲಿ ಈ ಚಾನಲ್ R Max ರಾರಾಜಿಸಲಿ ಅಂತ ನನ್ನ ಭಾವಿಸ್ಕೊಳ್ತಾ, ಆ ಭಕ್ತಿಯ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ, ಭಕ್ತಿಯ ಧಾರೆಯನ್ನು ಎರೆಯೋಕ್ಕೋಸ್ಕರ ಇನ್ನೊಂದು ಮ್ಯಾಕ್ಸ್ ಭಕ್ತಿ ಮಾಕ್ ಭಕ್ತಿ R Max ಚಾನಲ್ ಉದ್ಘಾಟನೆ ಇನ್ನು ಮುಂದೆ ಆಗ್ತಾ ಇರೋದು ಭಾಳ ಸಂತೋಷ. ಈಗಾಗಲೇ ಐದನೇ ತಾರೀಕು ಇದರದ್ದು ಲೋಕಾರ್ಪಣೆ ಆಗ್ತಾ ಇದೆ. ಇದಕ್ಕೆ ನನ್ನೂ ಕರೆದಿದ್ದಾರೆ, ನಾನು ಸಹ ಬರ್ತೀನಿ. ತಾವೆಲ್ಲರೂ ಈ ಚಾನಲ್ಗೆ ಸಹಕರಿಸಿ, ಆಶೀರ್ವದಿಸಿ, ಅವರು ಚೆನ್ನಾಗಿ ನಿಮಗೆ ಒಳ್ಳೆ ಮನಸ್ಸಿಗೆ ರಂಜಿಸುವಂಥದ್ದು, ಸತ್ಯದ ಸಂದೇಶವನ್ನು ನಿಮ್ಮ ಮನೆ ಮನೆಗೆ ಕೊಡೋ ಥರ, ಧರ್ಮದ ಸಂದೇಶವನ್ನು ನಿಮ್ಮ ಮನೆ ಮನೆಗೆ ತಿಳಿಸೋ ಥರ, ಲೌಕಿಕ ಸಾಮಾಜಿಕ ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ಈ ಚಾನಲ್ ಮಾಡಲಿ. ಅವ್ರಿಗೂ ಅರಸಿ ನೀವೆಲ್ಲರೂ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಆ ಚಾನಲ್ ಮಾಡ್ತಾ ಇರುವ ಎಲ್ಲ ತಂಡದವರಿಗೂ ನಾನು ಶುಭಾಶಯಗಳನ್ನ ಹೇಳಕ್ಕೆ ಬಯಸ್ತೇನೆ.
ಇದರಲ್ಲಿ ಶಿವರುದ್ರಪ್ಪರವರು, ಶಿವಶಂಕರಪ್ಪರವರು ಮತ್ತು ಮುನಿರಾಜರವರು, ಇವರು ಅನೇಕ ಮೀಡಿಯಾದಲ್ಲಿ ಬಹಳ ಹಿಂದೆ ಕೆಲಸ ಮಾಡಿದಂಥವರು. ಅವರಿಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಉಂಟು. ಇದಾಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಶುಭಾಶಯವನ್ನು ನಾನು ಶ್ರೀರಂಗಪಟ್ಟಣದ ಭಾನುಪ್ರಕಾಶ್ ಶರ್ಮಾ ಅಂತ ನಾನು ಕೋರ್ತಾ ಇದ್ದೀನಿ. ಇದು ವಿಶೇಷವಾಗಿ ಇದರಲ್ಲಿ ಮೂರು ವಿಭಾಗಗಳನ್ನು ಮಾಡಿರ್ತಾರೆ. ಆ ವಿಭಾಗದಲ್ಲಿ ಭಕ್ತಿ, ಭಕ್ತಿಮಾಲಾ, ಭಕ್ತಿಗೋಸ್ಕರ ವಿಶೇಷವಾದಂಥ ಆಧ್ಯಾತ್ಮಿಕವಾದ ದೃಷ್ಟಿಕೋನವನ್ನು ಇಟ್ಕೊಂಡು ಈ ದೂರದರ್ಶನವನ್ನ ಪ್ರಾರಂಭ ಮಾಡ್ತಿದ್ದಾರೆ. ಆರ್ ಮ್ಯಾಕ್ಸ್ಗೆ ನೀವೆಲ್ಲ ಶುಭಾಶಯ ಕೋರಬೇಕು. ಇದರಲ್ಲಿ ಪ್ರಾತಃ ಕಾಲದಿಂದ ಅನೇಕ ವಿಧದಂಥ ಹೋಮ, ಪೂಜೆ, ಯಜ್ಞ, ಯಾಗ, ದೇವಸ್ಥಾನಗಳ ದರ್ಶನ ಪ್ರತಿಯೊಂದು ಸಹ ನಿಮ್ಮ ಮನೆಯಲ್ಲಿ ನಿಮಗೆ ಮಾನಸಿಕ ನೆಮ್ಮದಿಯನ್ನು ಕೊಡತಕ್ಕಂಥ ವಿಶೇಷವಾದಂಥ ಯಾವ್ದಾರ ಮಾಧ್ಯಮ ಇದೆ ಅಂದರೆ ಅದು ಆರ್ ಮ್ಯಾಕ್ಸ್ ಅನ್ನತಕ್ಕಂಥ ಮಾಧ್ಯಮ. ಆದ್ದರಿಂದ ತಾವುಗಳೆಲ್ಲ ಸಂಪೂರ್ಣ ಇದಕ್ಕೆ ಪ್ರೋತ್ಸಾಹ ಕೊಡಿ, ಸತ್ಯವಾದನ್ನ ಬಿತ್ತರಿಸಬೇಕು ಅಂತ ಅವರಿಗೆ ನಾನು ಆಶೀರ್ವಾದ ಮಾಡ್ತಿದ್ದೇನೆ. ಆದ್ದರಿಂದ ಅವರಿಗೆ ಒಂದು ಯಶಸ್ಸು ಬರಲಿ. ಶಿವಶಂಕರಪ್ಪನವರಾಗ್ಬೋದು, ಶಂಕರಪ್ಪನವರಾಗ್ಬೋದು, ಮುನಿರಾಜ್ ಅವರು, ಇನ್ನೂ ಬೆನ್ನ ಹಿಂದೆ ಇದರಲ್ಲಿ ಕ್ಯಾಮರಾ ಹಿಂದೆ ಕೆಲಸ ಮಾಡತಕ್ಕಂಥ ಬೇಕಾದ ಜನ ಇದ್ದಾರೆ. ಅವರೆಲ್ಲರಿಗೂ ಸಹಿತ ಅದರ ಯಶಸ್ಸು ಸಿಗಬೇಕು. ನಾನು ಅವ್ರ ಜೊತೆಗಿರ್ತೀನಿ. ಹಬ್ಬ ಹರಿದಿನಗಳಲ್ಲಿ ನಿಮ್ಗೆ ವಿಶೇಷವಾದ ಮತ್ತು ಜ್ಯೋತಿಷ್ಯ ವಿಭಾಗಗಳನ್ನ ನಿಮಗೆ ತೋರಿಸ್ತಾ ಹಾಗೂ ಕೈಲಾಸ ಮಾನಸ ಸರೋವರದ ಯಾತ್ರೆಯ ವಿಶೇಷತೆಗಳು ಇವೆಲ್ಲವನ್ನು ಮಧ್ಯೆ ಮಧ್ಯೆ ತಿಳಿಸ್ತಾ ಇರ್ತೀನಿ. ಇವೆಲ್ಲ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ.
ಇವತ್ತಿನ ಪವಿತ್ರವಾದ ದಿನ, ಸಂಜೆ ಸುಂದರ ಸಮಯ, ಮಾಘ ಮಾಸ ಭಾನುವಾರದಂದು ಈ ಒಂದು ಉತ್ತಮವಾಗಿರ್ತಕ್ಕಂಥ ಶುಭವಾರ್ತೆಯನ್ನು, ಶುಭ ಸೂಚನೆಯನ್ನು, ಎಲ್ಲರಿಗೂ ಪರಿಪೂರ್ಣವಾಗಿರ್ತಕ್ಕಂಥ ಸಂದೇಶವನ್ನು ಒಳಪಟ್ಟಿರ್ತಕ್ಕಂಥ ಆರ್ ಮ್ಯಾಕ್ಸ್ ಅಂತಕ್ಕಂಥ ಕನ್ನಡ ನ್ಯೂಸ್ ಚಾನಲ್ನವರು ಈ ಒಂದು ಈ ಚಾನಲನ್ನು ಸಿದ್ಧಪಡಿಸಿ ಅದರ ಒಂದು ಕರ್ತೃ ಆಗಿರ್ತಕ್ಕಂಥ ಡಾಕ್ಟರ್ ಡಿ ಎಸ್ ಶಿವರುದ್ರಪ್ಪನವರು ಈ ಒಂದು ಕೆಲಸವನ್ನು ಮುಂದುವರಿಸ್ತಾ ಇದ್ದಾರೆ. ಈ R MAXX channel ಕನ್ನಡದಲ್ಲಿರ್ತಕ್ಕಂಥ, ಕನ್ನಡ ನ್ಯೂಸ್ನಲ್ಲಿರ್ತಕ್ಕಂಥದ್ದು. ಇದು cinema ಸಮಯಕ್ಕೆ ಸಂಬಂಧಪಟ್ಟಂಥವ್ರದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮತ್ತು ಎಲ್ಲ ರೀತಿಯ ರಾಜಕೀಯ ನ್ಯೂಸ್ ಸಂಬಂಧಪಟ್ಟಿರ್ತಕ್ಕಂಥದ್ದು, ರೈತರ ಬದುಕು, ಇವೆಲ್ಲವುಗಳನ್ನು ಒಳಿತನ್ನು ಒಳ್ಳೆಯದನ್ನು ಮಾಡ್ತಕ್ಕಂಥ ಸಂದರ್ಭಕ್ಕೆ ನಮ್ಮ ಶಿವರುದ್ರ ಡಾಕ್ಟರ್ ಶಿವರುದ್ರಪ್ಪನವರು ಈ ಒಂದು ಚಾನಲನ್ನು ಅಪೇಕ್ಷೆ ಪಟ್ಟು ಮುಂದುವರಿಸ್ತಾ ಇದ್ದಾರೆ. ನಮ್ಮ ಶ್ರೀಮಠದ ಆಶೀರ್ವಾದ ಅವರಿಗೆ ನಿರಂತರ ಇದೆ. ಒಳ್ಳೆಯ ಸುದ್ದಿಯನ್ನು, ಒಳ್ಳೆಯ ವಾರ್ತೆಯನ್ನು ಕೊಟ್ಟು ಸಮಾಜದ ಏಳಿಗೆಗಾಗಿ, ರೈತರಿಗಾಗಲಿ, ರಾಜಕೀಯ ಮುತ್ಸದ್ದಿಗಳಾಗಲಿ, ವರ್ತಕರಿಗಾಗಲಿ, ಮತ್ತು ನಮ್ಮ ದೇಶ ಆಳದ ಸೈನಿಕರಿಗಾಗಲಿ ಎಲ್ಲ ರೀತಿಯ ಒಳ್ಳೆಯದನ್ನು ಸಂಕಲ್ಪ ಮಾಡಿ ಎಲ್ಲರಿಗೂ ಉತ್ತಮವಾಗಿರ್ತಕ್ಕಂಥ ವಾರ್ತೆಯನ್ನು ಪ್ರಚಾರ ಮಾಡಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಎರಡು ಮಾತಿಗೆ ವಿರಾಮ ಕೊಡುತ್ತೇವೆ. ಶಿವಂ ಭೂಯಾತ್, ಶಿವಂ ಭೂಯಾತ್, ಶಿವಂ ಭೂಯಾತ್.
ನಮ್ಮ Karnataka ಒಂದು ಹೊಸ ಬೆಳವಣಿಗೆಗೆ ವೇದಿಕೆ ಆಗ್ತಾ ಇದೆ. ಒಂದು ಹೊಸ ಚಾನೆಲ್ಲು ಉದ್ಘಾಟನೆ ಆಗ್ತಾ ಇದೆ. R Max News, R Max Movies, R Max Bhakti, ಈ ಮೂರು ಚಾನೆಲ್ಗಳು ಏಕಕಾಲದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಈ ಒಂದು ಚಾನೆಲ್ಲು Karnataka ದಾದ್ಯಂತ ತನ್ನ ವ್ಯಾಪ್ತಿ ಮತ್ತು ವಿಸ್ತಾರವನ್ನು ಹೆಚ್ಚಿಸಿಕೊಂಡು Karnataka ದ ಮನೆ ಮನೆಯನ್ನು ತಲುಪಲಿ, ಮನ ಮನವನ್ನು ತಲುಪಲಿ ಅಂತ ಹಾರೈಸೋಣ. ಅಷ್ಟು ಮಾತ್ರವಲ್ಲ, ಇದು ಭಾರತದ ಉದ್ದಗಲಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ವ್ಯಾಪಿಸಿಕೊಳ್ಳಿ ಅನ್ನುವಂಥ ಒಂದು ಬಹಳ ದೊಡ್ಡ ಕನಸನ್ನು ನಾವೆಲ್ಲ ಕಂಡು ನಮ್ಮ ಡಿ ಎಸ್ ಶಿವರುದ್ರಪ್ಪನವರನ್ನು ಹಾರೈಸೋಣ. ಸೊ ಈ ಒಂದು ತಂಡ ನಿರ್ಣಾಯಕವಾಗಿ ತೆಗೆದುಕೊಂಡಂಥ ಈ ಹೆಜ್ಜೆಯಲ್ಲಿ ನಾವು ಹೆಜ್ಜೆ ಸೇರಿಸೋಣ, ನಾವು ಕೈ ಕೂಡಿಸೋಣ ಅಂತ Karnataka ದ ಸಮಸ್ತ ಜನತೆಗೆ ನಾವು ತುಮಕೂರು ಹಿರೇಮಠದ ಸ್ವಾಮೀಜಿಯವರಾದಂತಹ ನಾವು ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ನಿಮ್ಮೆಲ್ಲರಿಗೂ ಕೂಡ ಆಪ್ತವಾಗಿ ಮತ್ತು ಆತ್ಮೀಯವಾಗಿ ಕರೆ ಕೊಡ್ತಾ ಇದ್ದೀವಿ. ಶಿವಮೊಗ್ಗ.